ಕಿಚ್ಚ ಸುದೀಪ್ ಅವರು ಹನುಮಂತನಿಗೆ ಕಾಲ್ ಮಾಡಿ ಮಾತನಾಡಿಸಿ ಯೋಗಕ್ಷೇಮವನ್ನು ಕೂಡ ವಿಚಾರಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Hanumantha ಅಂದ್ರೆ. Hanumantha ಸದ್ಯಕ್ಕೆ Big boss ನಲ್ಲಿ ಗೆದ್ದ ಬಳಿಕ ಒಳ್ಳೊಳ್ಳೆ ಆಫರ್ಸ್ಗಳು ಕೂಡ ಸಿಗ್ತಿದೆ. ಜೊತೆಗೆ ಮದುವೆ ವಿಚಾರದಲ್ಲಿ ಕೂಡ ಗುಡ್ ನ್ಯೂಸ್ ನ ಅತಿ ಶೀಘ್ರದಲ್ಲೇ ಕೊಡ್ತಾ ಇದ್ದಾರೆ. ಸುದೀಪ್ ಸರ್ ಕೂಡ ಇದಕ್ಕಾಗಿ ವೆಯ್ಟ್ ಮಾಡ್ತಾ ಇರೋದು. ಯಾಕೆಂದ್ರೆ Big boss ಮನೆಗಳಿಂದ ಕೂಡ ಕಾಲಿಡುತ್ತಾನೆ ಬಂದಿದ್ರು. ಸಾಕಷ್ಟು ರೀತಿಯಲ್ಲಿ ಗೇಲಿ ಮಾಡುವಂತದ್ದು, ಯಾವ್ದೋ ಹುಡುಗಿನ ನೋಡ್ಕೊಂಡಿದ್ದಾನಂತೆ, ಆ ಒಂದು ಹುಡುಗಿ ಕೊಟ್ಟು ಮದ್ವೆನ ಮಾಡ್ಬಿಡಿ ಅಂತ ಮನೆಯವ್ರಿಗೆ ಹೇಳುವಂತದ್ದು, ಕಿಚಾಯಿಸುವಂತದ್ದು ಎಲ್ಲವೂ ಕೂಡ ಇತ್ತು. ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಮತ್ತೆ ಈ ಒಂದು ಮದುವೆ ವಿಚಾರದಲ್ಲಿ ಹನುಮಂತನಿಗೂ ಕೂಡ ಬಹಳಷ್ಟು ಆಸಕ್ತಿ ಇತ್ತು. ನಮ್ಮ ಅತ್ತೆ ಮನೆಗೆ ಹೋಗಿ ಹುಡುಗಿನ ಕೇಳ್ತೀನಿ ಅಂತೆಲ್ಲ ಮಾತನಾಡ್ತಿದ್ರು. ಸೊ ಅದನ್ನೆಲ್ಲೂ ಕೂಡ ನೋಡಿರ್ತೀರಾ, ಬಹಳಷ್ಟು ವೈರಲ್ ಕೂಡ ಆಗಿತ್ತು Big boss ಮನೆ ಒಳಗಡೆ. ಸೊ ಹಾಗಾಗಿ ಸುದೀಪ್ ಸರ್ಗೂ ಕೂಡ ಬಹಳಷ್ಟು ಕಾತುರ ಇದೆ, ಯಾವಾಗ ನೋಡ್ಬೋದು, ಯಾವಾಗ ಮದುವೆನ ನೋಡ್ಬೋದು, ಯಾವಾಗ ಮದುವೆ ಆಗ್ತಾರೆ ಅಂತ. ಯಾಕೆಂದ್ರೆ ತುಂಬಾ ಅದ್ಭುತವಾದಂತಹ ವ್ಯಕ್ತಿ Hanumantha. Hanumantha ಒಳ್ಳೆ ಹುಡುಗಿನೇ ಸಿಗ್ಬೇಕು ಎಂಬುದೇ ಪ್ರತಿಯೊಬ್ಬರ ಆಸೆ. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ Big boss ಮನೇಲಿ ಹೆಸರು ಮಾಡಿ ಆಚೆ ಕಡೆ ಬಂದಂತವರು ಈಗಲೂ ಕೂಡ ಅಷ್ಟೇನೆ, ಎಲ್ಲೇ ಹೋದ್ರು ಜನರು ಗುರ್ತಿಡಿಯುತ್ತಾರೆ, ಮಾತನಾಡುತ್ತಾರೆ. ಹನುಮಂತನಿಗೆ ಸಾಕಷ್ಟು ಕಡೆ ಸನ್ಮಾನವನ್ನು ಕೂಡ ಮಾಡಿದ್ದಾರೆ. ಹನುಮಂತನ ಹಾಡಿದೆಲ್ಲ ನೆಕ್ಸ್ಟ್ ಲೆವೆಲ್ ಇರ್ತಾರೆ. ಯಾವಾಗ್ಲೂ ಕೂಡ ಜನಪದ ಉತ್ತರ ಕರ್ನಾಟಕ ಸಾಂಗ್ ಅವರು ಹೆಚ್ಚಾಗಿ ಬಹುತೇಕ 90% ಆಡುವಂತದ್ದು. ಅಷ್ಟು ಸೂಪರ್ ಆಗಿ ಪರ್ಫೆಕ್ಟ್ ಆಗಿ ಆಡ್ತಾರೆ. ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ, ನಿಮಗೂ ಕೂಡ ಇಷ್ಟ Hanumantha. ಸುದೀಪ್ ಸರ್ ಕೂಡ ಮಾತನಾಡಿ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಹನುಮಂತನಿಗೂ ಕೂಡ ಬಹಳಷ್ಟು ಖುಷಿ ಆಯ್ತು ಸುದೀಪ್ ಸರ್ ಅವರು ಕೂಡ ಕಾಲ್ ಮಾಡಿದಕ್ಕೆ. ಉತ್ತಮವಾದಂತಹ ನಂಟು ಮತ್ತೆ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು ಸುದೀಪ್ ಸರ್ ಅವರು. ಅವರ ಒಂದು ಮಾರ್ಗದರ್ಶನದಲ್ಲಿ Hanumantha ಗೆದ್ದಿರುವಂತದ್ದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.